ಇದು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇಬ್ಬರು ಕ್ಯಾರಂಟಿ ಸೈನಾ ರಾಷ್ಟ್ರೀಯ ಎಲೆಕ್ಷನ್ ಭಾರತದ ಡಿಆರ್ ಬರೀಬೇಕು ತೋರಿಸಬೇಕು ದಿನವಾಗಲು ಜನ ತೋರಿಸಬೇಕು ಸತ್ತೊಮ್ಮೆ ರೀತಿ ಇವತ್ತು ಭಾರತದ ಎಲೆಕ್ಷನ್ ನಮ್ಮ ಇಂಡಿಯಾ ಒಕ್ಕೂಟ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ನಾನು ಸಿದ್ದರಾಮಯ್ಯ ಯಾವ ರೀತಿ ಚೆಕ್ ಸೈನ್ ಹಾಕಿದ್ದಾರೆ ಆ ರೀತಿ ಅವರು ಕೂಡ ಸೈನ್ ಹಾಕಿದ್ದಾರೆ ಏನ್ ಸೈನ್ ಹಾಕಿದ್ದಾರೆ ಭಾಗ್ಯ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿದೆಯೋ ಭಾಗ್ಯಲಕ್ಷ್ಮಿ ಇಡೀ ಭಾರತದಲ್ಲಿ ಭಾಗ್ಯಲಕ್ಷ್ಮಿ ಎಷ್ಟಪ್ಪ ಮಹಾಲಕ್ಷ್ಮಿ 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 ಎಷ್ಟಪ್ಪ ಅಂತ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ ಅವ್ರನ್ನ ಸ್ಥಳೀಕೊಂಡು ಸ್ಥಳೀಪಿಗೆ ನಾವು ಯುವನಿಗೆ ಮೂರ್ ಸಾವಿರ ಕೊಡ್ತಾ ಇದ್ದೀವಿ ದೆಹಲಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಒಂದು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಈ ರೈತರು ಬಂದಂತ ಬೆಳೆಗೆ ಸರಿಯಾದ ರೀತಿ ಒಂದು ಬೆಳೆಯನ್ನ ನಿಗದಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ನಾನ್ನೂರು ರೂಪಾಯಿ ಉದ್ಯೋಗ ಖಾತೆ ಯೋಜನೆಗೆ ಕೊಡ್ತೀವಿ ಅಂತ ಹೇಳ್ತಾರೆ ಯಾರಿಗೆ ಆರೋಗ್ಯ ವಿಮೆಗೋಸ್ಕರ ಇಪ್ಪತ್ತೈದು ಲಕ್ಷ ರೂಪಾಯಿ ವರ್ಗ ಕೂಡ ಆರೋಗ್ಯ ವಿಮೆಯನ್ನ ಕೊಡ್ತೀವಿ ಅಂತೇಳಿ ಇವತ್ತು ಘೋಷಣೆ ಮಾಡಿದೆ ಈಗ ಯಾವುದು ಅಸ್ತದ ಅಸ್ತದ ಗುರುತಿನ ಈ ಅಸ್ತತ್ತು ಈಗ ಕಮಲ ಸೂರ್ಯ ಯಾವ ರೀತಿ ಮುಡುಕ್ತದ ಹೋಗ್ಬಿಟ್ಟು ಸೂರ್ಯ ಹಂಗೆ ಕಮಲ ಕೂಡ ಅಲ್ಲೂ ಬಾರ್ ಹೋಗ್ತಾ ಇದೀವಿ ನೆನೆ ಹೊತ್ತ ತೆನೆ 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 ಕೂಡ ಒಣಗೋಗ್ತಾ ಇದೆ ನಿನ್ನೆ ನಾನು ಬಂದು ಹೇಳಿದ್ದೇನೆ ದೂರಲ್ಲಿ ಬಂದು ನೀವು ಇಂತೂ ಹೇಳಿದ್ದೆ ನಿಂದೇ ಒಂದು ಮಾತಿನ ಏನ್ ಹೇಳುತ್ತೆ ಅಂತಂದ್ರೆ

ಈ ಕೈ ಮುರ್ಚಿ ಆಯ್ತು ಐದು ಪೇರೆಂಟ್ ಸೇರು ಈ ಕೈ ಗಟ್ಟಿ ಆಯ್ತು ಇನ್ನ ಕೇಂದ್ರ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರ ಬಿಟ್ಟಿದೆ ಇನ್ನು ಐದು ಗ್ಯಾರಂಟಿಗಳನ್ನ ಸಾಮಾಜಿಕವಾದಂತ ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತೇವೆ ಎಲ್ಲ ತೊಡೆಯವರ್ಗ ಎಲ್ಲ ವರ್ಗದವರು ಕೂಡ ಸಾಮಾಜಿಕವಾದಂತ ನ್ಯಾಯ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ ಯಾವ ಈಗ ನೀವು ನೋಡ್ತಾ ಇದ್ರೆ ಯಾರ ಬಿಜೆಪಿ ಎಂಪಿ ಇದ್ದ ಬಿಜೆಪಿ ಎಂ ಪಿ ಏನಾರು ಕೆಲಸದಿಂದ ಟಿಕೆಟ್ ಅವ್ರಿಗೆ ಕೊಟ್ಟಿದ್ದು ಗೆಲುವಿಲ್ಲ ಅಂತ ಗೊತ್ತಾಗೋಯ್ತು ಹಂಗೆ ಹದಿನಾರು ಜನ ಹದಿನೈದು ಜನಕ್ಕೆ ಬಿಜೆಪಿಯವರು ಟಿಕೆಟ್ ಕೊಡ್ಲಿಲ್ಲ ಈ ರಾಜ್ಯದಲ್ಲಿ ಇಪ್ಪತ್ತೂ ಹೆಚ್ಚು ಸೀಟ್ ಬರ್ತಿದೆ ಒಂದಕ್ಕೆ ಬಿಜೆಪಿ ಕೇಂದ್ರದಲ್ಲೂ ಕೂಡ ಇನ್ನೂರು ಸೀಟ್ ಮೇಲೆ ದಾಟೋದಿಲ್ಲ ನೀವೇ ಅಧಿಕಾರ ಬರ್ತೀರ ನಮ್ಮ ಗ್ಯಾರಂಟಿ ಅನುಸಾರ ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಆಗ್ತದೆ ಎಲ್ಲ ನನ್ನ ತಾಯಿ ಎಲ್ಲ ಎಲ್ಲ ಕ್ರಿಯೆಗೆ ಮಾಡ್ತಾ ಇದ್ದರ್ತಾರೆ ಈಗ ನಾವು ತಾನೇ ತುಂಬಗಳು ಬಂದು ನಿಜಕ್ಕೆ ನಾಯಕ ವಿನಾಯಕ ವಿನಾಯಕ ಈ ರಾಜ್ಯಕ್ಕೆ ಎಲ್ಲ ದರಿದ್ರವನ್ನ ನಿವಾರಣೆ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಚುನಾವಣೆಯಲ್ಲಿ ಪ್ರಚಾರ ಮಾಡುದು ಇವತ್ತು ಬಸವ ಕಲ್ಯಾಣದಿಂದ ಸಿದ್ದ ಪ್ರಚಾರ ಪ್ರಾರಂಭ ಮಾಡುದು ನೋಡಿದೇವೆ ಕೇಂದ್ರದಲ್ಲೂ ಕೂಡ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಬಹಳ ಇಡೀ ರಾಷ್ಟ್ರಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಡಬೇಕು ಅಂತ ಹೇಳಿ ಹೊರಟಿದ್ದಾರೆ ಅವರ ಕೈಯನ್ನ ಬಲಪಡಿಸಬೇಕು ಸಿದ್ದರಾಮಯ್ಯ ಅವರ ಕೈ ಬಲಪಡಿಸಬೇಕು ಡಿಕೆ ಶಿವಕುಮಾರ್ ಕೈ ಬಲಪಡಿಸಬೇಕು ಇದ್ದಾರೆ ಬುದ್ಧಿವಂತ ಇದ್ದಾನೆ ಪ್ರಜ್ಞಾವಂತ ಇದ್ದಾರೆ ಇವತ್ತು ನೀವೆಲ್ಲ ಕೋಲಾರದ ಮಹಾಜನತೆ ಕೋಲಾರ ಯಾವಾಗಲೂ ಕೂಡ ಕಾಂಗ್ರೆಸ್ ಒಂದು ಪತ್ರ ಕೋಟೆ ಎರಡು ಬಾರಿ ಕೆಲಸ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಯಾರು ಕಾರಣ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಾರಣ ಇವಂತ ಗಮನಿಸಿ ತನ್ನ ಶುಭ ಆರಂಭಿಸಿ ಇವತ್ತು ಮಾತಾಡಲ್ಲ ಸೇರಿ ಒಬ್ಬ ಉತ್ತಮವಾದಂತ ಯುವಕ ವಿದ್ಯಾವಂತ ಇಂಜಿನಿಯರ್ ಕ್ರೆಡಿಟ್ ಗ್ರಾಜ್ಯಟೋ ನಿಮ್ಮ ಮನೆಯ ಬಾಗಿಲಿಗೆ ನಿಮ್ಮ ಸೇವೆಯನ್ನ ಎಲ್ಲಾ ಧರ್ಮ ಎಲ್ಲಾ ಜಾತಿಯವನ್ನ ಒಟ್ಟನ್ನು ತೆಗೆದುಕೊಂಡೋಗ ಕೆಲಸವನ್ನ ಮಾಡ್ತಾನೆ ಈ ಯುವಕನಿಗೆ ನಿಮ್ಮ ಮಗನಂತೆ ತಾವು ಸ್ವೀಕಾರ ಮಾಡಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ನಾನು ಪ್ರಾರ್ಥನೆ ಮಾಡ್ತಾ